ಅದಕ್ಕೆ ಇದಕ್ಕೆ ಎಷ್ಟು ಚೆನ್ನಾಗಿ ಸಪೆ ಕಾಣ್ತದೆ.
ಕಡಿಮೆ
ಎಷ್ಟು ಒಂದಕ್ಕೆ ಒಂದು ಎತ್ತಿಗೆ ಎರಡು ನೂರು ರೂಪಾಯಿ.
ಹ್ಞೂ
ಅಬ್ಬಾಬ, ಸಂಜೆ ಆಗಷ್ಟಕ್ಕೆ ಒಂದು ಎಷ್ಟು ಒಂದು ಹತ್ತು ಹದಿನೈದು ಮಾಡ್ತಿ ಎತ್ತು ಜಾಸ್ತಿ ಆಗುತ್ತಾ?
ಏಯ್ ಜಾಸ್ತಿ ಆಯ್ತಾ?
ಜಾಸ್ತಿ ಮಾಡ್ತಾನೆ. ಒಂದಿನಕ್ಕೆ ಎಷ್ಟು ಮಾಡ್ತಾವ?
ಏನಣ್ಣ ಅಂದ್ರೆ ನೀನು ಈಗ ಒಂದು ದಿನದಾಗ ಎಷ್ಟು ದುಡಿತಿ ಮಾರಾಯ?
ಮೂವತ್ತು ನಲ್ವತ್ತು ಜೋಡಿ ಆಗ್ತಾವ ನೋಡ್ರಿ.
ಹೌದಾ?
ಮೂವತ್ ನಲ್ವತ್ತು ಜೋಡಿ ಆತಾವ
ಹ್ಞೂ ಹ್ಞೂ
ದಿನಕ್ಕ? ಅಬ್ಬಾಬ, ಏನು ಒಬ್ರೇ ಏನೇನ ನಿಮ್ಮ ಥರ ಬಿಜ ಬೇರೆ ಇದ್ರ ಜನ
ಒಂದಿನಕ್ಕೆ. ಅಂದ್ರೆ ಎಷ್ಟಾಗ್ತದೆ?
ಇಲ್ಲ ಜಗ್ಗಿ ಮಂದಿ ಇದಾರೆ.
ಈಗ
ಜಗ್ಗಿ ಜನ ಒಟ್ಟ ಒಬ್ಬರು ಮನುಷ್ಯರು ಹಂಗೆ ಮಾಡ್ತಾರಂತ.
ಹಾಂ
ಅವು
ಇಷ್ಟು ಎತ್ತುಗಳು ಕಡಿಮೆ ಅಂತ ಅನಿಸ್ತದೆ.
ಹಾಂ
ಹೆಚ್ಚಿಗೆ ಜನ ಎತ್ ಜಗ್ಗಿ ಎತ್ತಾವ.
ಮೂವತ್ತರಿಂದ ನಲ್ವತ್ತು ಜೋಡಿ ಮಾಡ್ತಾರೆ ಒಂದು ಎತ್ತಿಗೆ ಎರಡು ನೂರು ರೂಪಾಯಿ ಅಂದ್ರೆ ಡೇಲಿ ಎಷ್ಟು ಆತ ನಿಮ್ಗೆ?
ಹಾಂ ಆತಾವ್ರಿ ಒಂದು ಮೂರು ನಾಲ್ಕು ಸಾವಿರ.
ಹಾಂ,
ಡೈಲಿ ಒಂದ್ ದಿನಕ್ಕ ನಿಮ್ಮ ಬಿಡೋಮರ ಆರಾಮ.
ಹ್ಞೂ
ದಿನಕ್ಕ ಮೂರ್ನಾಲ್ಕು ಸಾವಿರ ರೂಪಾಯಿ ಸದ್ಯಕ್ಕೆ. ಏನು ಜಾತ್ರೆ ಇರ್ದಾಗ ಅಷ್ಟೇ. ಕಾಲ್ ಟೈಮ್ನಾಗ ಏನು ಮಾಡ್ತಾರಣ್ಣ?
ಹಾಂ ಇದು ಅಲ್ಲಿ ಮೇಲೆ ಹೋಗ್ತೀರಿ?
ಕಾಲ್ ಟೈಮ್ನಾಗ ಹಳೆ ಮೇಲೆ ಹೋಗ್ತಾರೆ. ಅಲ್ಲೇನು ಜಾಸ್ತಿ ಸಿಗಲ್ಲ ನಿಮಗೇನು? ಒಂದು ಊರಿಗೆ ಹಬ್ಬ ಬಂದ್ರೆ ಒಂದು ಹತ್ತು ಜೋಡಿ ಸಿಗ್ತಾವಣ್ಣ.
ಹಾಂ ಹಾಂ
ನಲವತ್ತು ಜೋಡಿಗೆ
ಬರ್ರಿ ಬರ್ರಿ ಬರ್ರಿ.
ಹ್ಮ್
ಹ್ಞೂ ಹ್ಞೂ ಆಗ್ತಾವ್ರಿ. ಒಂದು ಒಂದು ಸವ ಸಲ ಸ್ವಲ್ಪ ಕಡಿಮೆ ಸಿಗ್ತಾವ, ಒಂದು ಜಾಸ್ತಿ ಸಿಗ್ತಾವ ಹಂಗೆ.
ಒಂದಿನ ಎಂಟು ಸಾವಿರ ಹೊಸ ಭಾಷೆ ಅವಕ್ಕೆ ಬ್ಯಾನ್ ಆಗಲ್ಲ ಏನಪ್ಪ?
ಎಲ್ಲಿ ಗುರ ಆಗುತ್ತೆ ರೀ ಕಟ್ಟಿಂಗ್ ಮಾಡ್ಸೋದಾಗ. ಹ್ಞೂ
ಅಲ್ಲ, ಈಗ ಆ ಥರ ಮಾಡ್ತಾರಲ್ಲ, ಏನು ಬ್ಯಾನ್ ಆಗತ್ತಲ್ಲ ಅಲ್ಲ?
ಏನು ಬ್ಯಾನ್ ಆಗುತ್ತೆ?
ನಿಮ್ದು ಎತ್ತಣ ಏನು ಮಾರದಣ್ಣ ಇದು?
ಮಾರದ ಮಾರದ
ಮಾರದ. ಇದೊಂದು ಏನು ನನ್ನ ಜೋಡಿ ಅದ?
ಇನ್ನೊಂದು ಆದ
ಇರುವ ಗಾಡಿಯನ್ನು ನೋಡಿದ್ರೆ ಮಾರಾಟವಾಗಿ
ಇನ್ನು ಹೋಗಿದೆ ಏನು ಆಲ್ರೆಡಿ?
ಆಯ್ತು ತಗೊಂಡಿವಿ ಅಲ್ಲಿ ಅದು.
ಹೋಗ್ತಿರುವಂತ ಗಾಡಿಗಳನ್ನು ನಾವು ಕಣ್ಣಾರೆ ನೋಡ್ತಾ ಇದ್ದೀವಿ.
ಹೌದಾ? ಈಗ ಏನಾದ ರೇಟ್ ಎಷ್ಟು ಕೊಡ್ತಾರೆ ಇದು?
ಇದು ಅರವತ್ತರ ಮ್ಯಾಗ ಅದ
ಅರವತ್ತರ ಮ್ಯಾಗ. ಯಾರ ಬಂದು ಕೇಳ್ಯಾರಣ್ಣ?
ಕೇಳ್ಯಾರ.
ಈಗ ನಿಮ್ದು ಫೈನಲ್ ರೇಟ್ ಏನು ಕೊಡ್ಬೇಕಂತ ಮಾಡ್ರಿ?
ಅರವತ್ತು ಕೊಡ್ಬೇಕಂದ ಮಾಡಿ ಅಣ್ಣ.
ಅರವತ್ತಕ್ಕೆ. ಯಾವ್ರಣ್ಣ ನಿಮ್ದು?
ನಮ್ಮದು ಈರ
ಈರ ಅಂದ್ರೆ ಎಲ್ಲಿ ಬರ್ತಾಣ ಅದು?
ಇಲ್ಲಿ ಹಟ್ಟಿ ಚಿನ್ನದಾಗ.
ಹಾಂ ಹಾಂ, ಅಲ್ಲಿಂದ ಬಂದ್ರಣ್ಣ ಈ ಕಡೆ.
ಎತ್ತುಗಳು
ಹಾಂ
ಹೆಂಗಾದ್ರ ಮಾರ್ಕೆಟ್ ಅವಾಗ ಹೋದ ವರ್ಷಕ್ಕಿಲ್ಲಿ ನಮ್ಮದು?
ಇಲ್ಲ ಬೇಸಾರ
ಏನು ವರ್ಷ ವರ್ಷ ಬರ್ತಾರೆ ಏನು ಫಸ್ಟ್ ಟೈಮ್ ಬಂದ್ರೆ?
ಫಸ್ಟ್ ಟೈಮ್
ಫಸ್ಟ್ ಟೈಮ್ ಬಂದ್ರೆ. ಬ್ರದರ್ ನಿಮ್ಮ ಹೆಸರು ಏನ್ರಿ?
ಹನಿ
ಹನೀಫ. ಯಾವ ಊರು ನಿಮ್ಮದು?
ಸಿಂಧನೂರು.
ಸಿಂಧನೂರ? ಓ, ಭಾಳ ದೂರ ಎಷ್ಟು ಬಂದಿರಲ್ರಿ.
ಅದೇನು ದೂರ ಐತ್ರಿ ಇಲ್ಲಿಂದ ಎಂಬತ್ತು ತೊಂಬತ್ತು ಕಿಲೋಮೀಟ್ರ್ ಐತ್ರಿ.
ಅಲ್ಲ, ಎಂಬತ್ತೊಂಬತ್ತು ಕಿಲೋಮೀಟ್ರ್ ಅಂದ್ರೆ ಮತ್ತೆ ಒಂದು ಸಣ್ಣ ಜಾತ್ರೆ ಅಲ್ಲ.
ಇಲ್ಲ ನಾವು ಅಲ್ಲಿ ಇನ್ನ ಇದು ಗುಲ್ಬರ್ಗ ದಾಟಿ ಹೋಗ್ತೀರಿ ಇನ್ನ ನಾವು.
ಹೌದು, ಅಷ್ಟು ದೂರ ಹೋಗ್ತಾರ. ಈಗ ಎಷ್ಟು ಹಿಂಗೆ ಏನು ಯಾರು ನಿಮ್ದು ಹಿಂಗೆ ಸ್ನೇಹಿತರಾರ ಏನು ಹಿಂಗೆ ಕೆಲಸ ಮಾಡೋರು?
ಇಲ್ಲ ಇಲ್ಲಿ ಜಗ್ಗಿ ಮಂದಿ ಇದಾರೆ ರೀ.
ಹಾಂ ಹಾಂ.
ಎಂಬತ್ತೈದು ರೂಪಾಯಿ. ಯೂಟ್ಯೂಬ್ ಚಾನಲ್ ಜಿಗ್ಗಿ ನೂರ ಸಿಗ್ತಾವೆ.
ನಮ್ಮ ಹೆಸರು ರಂಗನಾಥ್ ಅಂತ.
ಎಲ್ಲಿಂದ ಬಂದ್ರಿ
ನಾವು ಇಲ್ಲೇ ದೇವದುರ್ಗದಿಂದ
ಅವ್ರಿಗೆ ಏನ್ರಿ ಅವ್ರಿಗೆ ಏನ್ರಿ ನಿಮ್ದು?
ಹ್ಞೂ ಏನ್ರಿ?
ನಿಮ್ದು ಸೌರಿಗೆ ಏನ್ರಿ?
ಹ್ಞೂ ಹಾಂ, ಇದೇ ನಮ್ದು devadurga, ಇಲ್ಲೇ ಪಕ್ಕದ ಕೊದ್ದೊಡ್ಡಿ.
ಈಗ ಮಾಮೂಲಿ ರೇಟು ಈ ಸಂತೆಯಲ್ಲಿ ಈ ಪಾಚಲ್ಲಿ ನಡೀತದಪ್ಪ ಅಂತ ಅದಕ್ಕೆ
ಹ್ಞೂ ಹಾಂ. ಪ್ರಕಾರ
ನಮ್ಮ ಪ್ರಕಾರ ಒಂದು ಎತ್ತು ನಾವು ಎಂಬತ್ತು ಸಾವಿರ ಕೊಡ್ಬೇಕು.
ಒಂದು ಎಂಬತ್ತು ಜೋಡಿ ಅಂದ್ರೆ
ನೋಡಿ ಅಂದ್ರೆ ಒಂದೂರ ಹತ್ತು ಒಂದು ಒಂದೂರ ಹತ್ತು ಕೊಡ್ತೀವಿ.
ಬಂದು ಕೇಳೋಣ ಯಾರು.